ಹಾಯ್ ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ನಾನು ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೀವಿ ಟಿಫಿನ್ಗೆ ಸಬ್ಬಸಿಗೆ ಸೊಪ್ಪು ಹಾಕಿ. ಅಮ್ಮ ಇರೋದಾರೆ ಆದರೆ ಅವ್ರಿಗೆ ಹಲ್ಲಿಗೆ ಬರಲ್ಲ ಅದು ಅಕ್ಕಿ ರೊಟ್ಟಿ. ನಾವು ಎಷ್ಟೇ ಮೆತ್ತಗೆ ಮಾಡಿದ್ವಿ ಅಂದರೂ ಅದು ಅವರಿಗೆ ತಿನ್ನಲಿಕ್ಕೆ ಒಂದು ಸ್ವಲ್ಪ ತೊಂದರೆ ಅನಿಸುತ್ತೆ, ಹಲ್ಲಿನ ಒಸಡಿಗೆಲ್ಲ ನೋವು ಬರುತ್ತೆ ಅಂತ. ನಾನು ಅದಕ್ಕೋಸ್ಕರನೇ ಒಂದು ಎರಡು ರೊಟ್ಟಿ ಆಗೋಷ್ಟು ಆ ಸಬ್ಬಸಿಗೆ ಸೊಪ್ಪು ಮಿಕ್ಸ್ ಮಾಡುವ ಅಕ್ಕಿ ಹಿಟ್ಟನ್ನ ಮಿಕ್ಕಿಸ್ಕೊಂಡಿದ್ದೆ. ಅದಕ್ಕೆ ಆ ಸ್ಪೂನಲ್ಲೇ ನನ್ನ ಅಳತೆ ಪ್ರಕಾರ ನಾನು ಮಾಡ್ಕೊಂಡಿದ್ದೀನಿ. ಬೋಂಡ ಹಿಟ್ಟು, ಮೈದಾ ಹಿಟ್ಟು, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಹಾಕ್ಕೋಬೋದು ಇದಕ್ಕೆ. ನೋಡಿ, ನಾನು ಅದರಲ್ಲೇ ಮಿಕ್ಸ್ ಮಾಡ್ಕೊಳಕ್ಕೋಸ್ಕರನೇ ಅದನ್ನೆಲ್ಲ ಹಾಕಿದ್ದೀನಿ ಒಂದೇ ಸಮಾನದಲ್ಲಿ. ಅಂದರೆ ಬರೀ ಹಿಟ್ಟು ಅಷ್ಟೇ ಆದರೆ ಗಟ್ಟಿ ಬರುತ್ತೆ ಮತ್ತು ರೊಟ್ಟಿ. ಅದಕ್ಕೋಸ್ಕರನೇ ನಾನು ಒಂದು ಸ್ವಲ್ಪ ರೈಸ್ ಹಾಕ್ಕೊತಾ ಇದ್ದೀನಿ. ರೈಸ್ 1 ಕಪ್ ರೈಸ್. ಹಿರಿಯರು ಹೇಳೋರು, ನೈಟಲ್ಲಿ 1 ಕಪ್ನಷ್ಟು ರೈಸ್ ಎಕ್ಸ್ಟ್ರಾ ಎತ್ತಿಡ್ರಮ್ಮ, ಉಳಿಬೇಕು ರೈಸು ಅಂತ ಹೇಳೋರಂತೆ. ನಮ್ಮ ಮನೇಲಿ ಹೇಳ್ತಾರೆ, ನಮ್ಮ ಅಜ್ಜಿನೂ ಹೇಳೋರು, ಅಮ್ಮನೂ ಹೇಳೋರು. ಅದಕ್ಕೆ ನಾನು ಯಾವಾಗಲೂ ಒಂದು ಸ್ವಲ್ಪ ರೈಸ್ ಎತ್ತಿಟ್ಟಿರ್ತೀನಿ. ಇದು ನನಗೆ ಇವಾಗ ಉಪಯೋಗ ಆಯಿತು. ಬರೀ ಹಿಟ್ಟಿನಿಂದಾದರೆ ಮತ್ತೆ ತಿರ್ಗಾ ಅಜ್ಜಿಗೆ ನಾರಾಗುತ್ತೆ ರೊಟ್ಟಿ. ಸೊ ಅದರಿಂದ ಅನ್ನ ಹಾಕಿದರೆ ಮೆತ್ತಗೆ ಬರುತ್ತೆ. ನಾನು ಬೆಳಗ್ಗೆ ಸಬ್ಬಸಿಗೆ ಸೊಪ್ಪಿಗೆ ಅಂತ ಚಟ್ನಿ ಮಾಡ್ಕೊಂಡಿದ್ದೆ ಮಿಕ್ಸ್ ಮಾಡೋಕ್ಕೆ. ಅದೇ ಇವಾಗ ಉಪ್ಪು ಖಾರ ಜಾಸ್ತಿ ಬೇಕಲ್ವ ಹಿಟ್ಟು ಮಿಕ್ಸ್ ಮಾಡಿದ್ರಿಂದ, ಸೊ ಅದರಿಂದ ಹಾಕಿದ್ದೀನಿ. ನಾನು ಬರ್ಷನ್ ಕಟ್ಟಿ ಮೇಲೇ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳೋದು. ಸ್ವಚ್ಛ ಕ್ಲೀನಾಗಿ ಮಾಡಿರ್ತೀವಿ ನಾವು. ಯಾವುದೇ ಅಡುಗೆ ಮಾಡ್ಕೋಬೇಕಾದ್ರೂ ಅಲ್ಲಿದು ಕ್ಲೀನು ಅದನ್ನೆಲ್ಲ ನೋಡ್ಕೊಂಡೇ ನೋಡಿರ್ತೀವಿ. ಅದು ನಮ್ಮ ಹೆಣ್ಮಕ್ಳ ಕರ್ತವ್ಯ. ನಾನು ಅದೇ ಥರನೇ ಎಲ್ಲ ಥರನೂ ಸುತ್ತು ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದರಲ್ಲೇ ಮಾಡ್ತಾಯಿದ್ದೀನಿ. ನಾ ಬರ್ಷನ್ ಕಟ್ಟಿ ಮೇಲೆ ಹಿಟ್ಟು ಕಲಸ್ಕೊಳ್ಲಾರ್ದವ್ರು ಏನಾರು ಈ ವಿಡಿಯೋ ನೋಡಿದರೆ ನೀವೇನು ತಿಳ್ಕೊಬೇಡಿ. ನೋಡಿ, ಇದರಲ್ಲಿ ನಮಗಿದು ಬರ್ಷನ್ ಕಟ್ಟಿ ಮೇಲೆ ಹಿಟ್ಟು ನಾದೋದ್ರಿಂದ ನಮಗೊಂದು ಏನಂದರೆ ರೈಸ್ನ ಹದದಿಂದ ಕೈ ಹದ ಇದೆಯಲ್ಲ, ಅಂಗೈ ಇದೆಯಲ್ಲ, ಅದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ರೈಸು ಹಿಟ್ಟಿನ ಜೊತೆ ಚೆನ್ನಾಗಿ ಹದವಾಗಿ ಕೂಡುತ್ತೆ. ನನಗೆ ಇದೇ ಅಭ್ಯಾಸ, ನಾನು ಇದನ್ನೇ ಮಾಡೋದು. ನಾನು ವಿಡಿಯೋಗೋಸ್ಕರ ಏನಾದರೂ ನಾನು ಮಾಡುವಂಥ ಡೈಲಿ ನಮ್ಮ ಕೆಲಸದ್ದು ಏನೇನು ಇದಾವೋ ಅವನ್ನೇನು ನಾನು ಚೇಂಜ್ ಮಾಡ್ಕೊಳಕ್ಕೆ ಹೋಗಲ್ಲ. ನಾನು ಹೇಗೆ ಮಾಡ್ತೀನೋ ಅದೇ ಥರದಲ್ಲೇ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ವಿಡಿಯೋ ಮಾಡೋಕ್ಕೆ ಕಾರಣವೂ ಒಂದು ಇದೆ, ಏನಂದರೆ ನ್ಯಾಚುರಲ್ಲಾಗಿ ನಾವೇನು ಮಾಡ್ತೀವೋ ಅದನ್ನೇ ಮಾಡಿದ್ರಾಯಿತು. ಯಾವುದು ನಾವು ಜಾಸ್ತಿ ಲೈಟಿಂಗ್ಸು, ಆಡಿಯೋ ಮಿಕ್ಸಿಂಗು ಅದೇನೂ ಮಾಡ್ತಾಯಿಲ್ಲ ನಾನು. ನ್ಯಾಚುರಲ್ಲಾಗಿ ಏನು ನಾವು ಡೈಲಿ ರೊಟೇಷನ್ ಒಳಗೆ ಏನು ಮಾಡ್ತೀವೋ ಅದನ್ನೇ ಒಂದೊಂದು ಒಬ್ಬೊಬ್ಬರಿಗೆ ಗುರ್ತಿರುತ್ತೆ, ಒಬ್ರಿಗೆ ಗುರ್ತಿರಲ್ಲ. ಈಗಿನ ಕಲಿಯೋದು ಭಾಳ ಇರುತ್ತೆ ಒಬ್ಬರಿಂದ ಒಬ್ಬರಿಗೆ. ನನಗೇನು ಗೊತ್ತಿದೆಯೋ ಅದನ್ನು ನಾನು ಮಾಡಿದ್ರಾಯಿತು ಅಂತ ನಾನು ಮಾಡ್ತಾಯಿದ್ದೀನಿ ವಿಡಿಯೋನ.
ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂದೇ ಪ್ರಮಾಣದಲ್ಲಿ ಹಿಟ್ಟು ಮಿಕ್ಸ್ ಆಗಿದ್ದರೆ ಉಂಡೆ ಚೆನ್ನಾಗಿ ಬರುತ್ತೆ, ಕಣಕ ಚೆನ್ನಾಗಿ ಬರುತ್ತೆ. ಮತ್ತು ಇದರಲ್ಲಿ ನಾನು ವಿಡಿಯೋ ಫುಲ್ ನೋಡಿ, ಇದರಲ್ಲಿ ನಾನು ಒಂದು ಟಿಪ್ಸ್ ಕೊಡ್ತಾಯಿದ್ದೀನಿ. ಆ ಟಿಪ್ಸ್ ಅವಶ್ಯವಾಗಿ ಎಲ್ಲರೂ ಯೂಸ್ ಮಾಡೇ ಮಾಡ್ತೀರ ನಾನು ಹೇಳಿದ ಮೇಲೆ. ನೋಡಿ, ಒಂದು ಸ್ವಲ್ಪ ನೀರು ಮೇಲ್ಗಡೆ, ಯಾಕಂದರೆ ಏನಾರು ಒಂದು ಸ್ವಲ್ಪ ಟೈಮ್ ಬೇಕಲ್ವ. ಅವು ಅಜ್ಜಿ ಬಂದ್ಬಿಟ್ಟು ಸ್ನಾನ ಮಾಡಿ ಪೂಜೆ, ಅವ್ರ ಪೂಜೆ ಮುಗಿಸ್ಕೊಂಡು ಟಿಫಿನಿಗೆ ಬರಬೇಕು ಅಂದರೆ ನನಗೆ ಮುಕ್ಕಾಲು ಅವರ್ ಬೇಕೇ ಬೇಕು ಮಿನಿಮಮ್. ಅದಕ್ಕೋಸ್ಕರ ನಾನು ಇಷ್ಟು ಪ್ರಿಪೇರ್ ಮಾಡ್ಕೊಂಡೆ ಅವರು ಟಿಫಿನಿಗೆ ಬರೋಷ್ಟರಲ್ಲೇ. ಈಗ ನನಗೊಂದು ಹಾಫ್ ಆನ್ ಅವರ್ ನೆನೆಯುತ್ತೆ ಹಿಟ್ಟು. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಬಟ್ಟೆಯಿಂದ ಮುಚ್ಚಿಡಿ. ಬಟ್ಟೆ ಇಲ್ಲಾಂದರೆ ಪಾತ್ರೆ ಹಾಕ್ಕೊಳ್ಳಿ. ನಾವು ಆಲ್ಮೋಸ್ಟ್ ಅಲ್ಲಿ ಹಿಟ್ಟಿಗೆಲ್ಲ ನಾನು ಬೆಳಗ್ಗೆ ಮಾಡಿರೋದು ಅಕ್ಕಿ ರೊಟ್ಟಿ ನೋಡಿ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಕ್ಕಿ ರೊಟ್ಟಿ. ಸಬ್ಬಸಿಗೆ ಸೊಪ್ಪು, ಬರೀ ಸಬ್ಬಸಿಗೆ ಸೊಪ್ಪು ಹಾಕಬಾರ್ದು, ಅದನ್ನು ನಾವು ಈರುಳ್ಳಿ ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟು ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ಬೇಯಿಸಿ, ಆ ಬೇಯಿಸಿದ ನೀರಲ್ಲಿನೇ ಅದಕ್ಕೆ ಉಪ್ಪು ಎಲ್ಲ, ಉಪ್ಪು ಅರಿಶಿನ ಹಾಕಬೇಡಿ, ಉಪ್ಪು ಅದನ್ನೆಲ್ಲ ಹಾಕಿದ ಮೇಲೆ ಅದು ನೀರು ಬಿಟ್ಕೊಳುತ್ತೆ. ಆ ನೀರಿಂದನೇ ಈ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬಿಸಿನೀರಾಗಿ ಕಲಸ್ಕೊತಾನೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ರೊಟ್ಟಿ. ನಾನು ಹಾಗೇ ಮಾಡೋದು. ಇವಾಗ ನನಗೆ ಅವ್ರಿಗೆ ರೊಟ್ಟಿ ಮಾಡೋಕ್ಕೆ ಟೈಮ್ ಇತ್ತಲ್ವ, ಸೊ ಅದರಿಂದ ತಗೊಂಡು ಇವು ನೆಂದಿದೆ. ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೊಳ್ಳಿ. ನನಗೆ ಅವರಿಗೆ ಬೇಕಾಗಿರೋದು 2 ರೊಟ್ಟಿ, ಬಟ್ ನನಗೆ ಹಿಟ್ಟು ಎಕ್ಸ್ಟ್ರಾ ಮಿಕ್ಸ್ ಮಾಡ್ಕೊಂಡು ನಾನು ಮಧ್ಯಾಹ್ನಕ್ಕೂ 2 ರೊಟ್ಟಿ 4 ರೊಟ್ಟಿ ಜಾಸ್ತಿನೇ ಮಾಡಿಟ್ಟಿದ್ದೀನಿ. ಇರಬೇಕು ರೊಟ್ಟಿ, ಅನ್ನ, ಸಾಂಬಾರು ಯಾವಾಗಲೂ ಮನೆಯಲ್ಲಿ ಎಕ್ಸ್ಟ್ರಾ ಮಾಡಿಟ್ಕೊಂಡಿರಬೇಕು. ನನಗೆ ಒಬ್ಬರು ಫ್ರೆಂಡ್ ಕಾಲ್ ಮಾಡಿ ಕೇಳಿದರು, ಆತ್ಮೀಯರು, ತುಂಬ ಆತ್ಮೀಯರು, ನಿನಗೆ ಇಷ್ಟೊಂದು ಬಿಜಿ ಇದೆಯಾ ಮೊದಲೇ, ಆ ಬಿಜಿ ಒಳಗೇ ನೀನು ಒಂದೊಂದು ಕೆಲಸದಲ್ಲೇ ನೀನು ಇದು ಯಾಕೆ ಯೂಟ್ಯೂಬರ್ ಆಗಿದೆಯಾ, ಕೆಲಸ ನಿನಗೆ ಸಾಕಾಗ್ತಾ ಇಲ್ವಾ ಏನು ಅಂತ ಸುಮ್ಮನೆ ಜೋಕ್ ಮಾಡಿದರು. ಮಾತಾಡ್ತಾ ನನಗೆ ಈ ಯೂಟ್ಯೂಬರ್ ಆಗ್ಲಿಕ್ಕೂ ಒಂದು ಕಾರಣ ಇದೆ, ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲೇ ಶೇರ್ ಮಾಡ್ಕೊತೀನಿ. ನೋಡಿ, ಇವಾಗ ರೊಟ್ಟಿ ಹಿಟ್ಟನ್ನ ನಾನು ರೊಟ್ಟಿ ಒತ್ತೋದ್ರಿಂದ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಮಾಡ್ಕೊಳ್ಳಿ. ಈ ಥರ ಫ್ರೆಶ್, ನಾವು ಫ್ರೆಶ್ ಮಾಡಿದ ಮೇಲೂ ಕೈಲೇ ಒಂದು ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ, ಯಾಕಂದರೆ ಒಂದೇ ಕಡೆ ಎಲ್ಲ ಒಂದೇ ಸಮವಾಗಿ ರೊಟ್ಟಿ ಆಗುತ್ತೆ, ಇಲ್ಲ ದಪ್ಪ ಸಣ್ಣ ಆಗಿರುತ್ತೆ ನಾವು ಒತ್ತೋದ್ರಿಂದ.
ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿ, ನಾನು ಒಂದು ಟಿಪ್ಸ್ ಹೇಳ್ತೀನಿ ಅಂದಿದ್ನಲ್ಲ, ಈಗ ನಾನು ಆಯಿಲ್ದು ಒಂದು ಬೌಲಲ್ಲಿ ಒಂದು ಕಪ್ಪುದು ಒಂಥರ ಜೀರಿಗೆ ಥರ ಕಾಣಿಸುತ್ತಲ್ವ, ಕಪ್ಪು ಕಪ್ಪದಾಗಿ, ಅದು ನಾನು ಎಣ್ಣೆ ಕಪ್ಪದಾಗಿ ಇರೋದು ಮಿಕ್ಸ್ ಆಗಿರೋದಲ್ಲ, ನಂದು ಎಣ್ಣೆಯಲ್ಲಿ ಏನೋ ಬಿದ್ದಿದೆ ಅಂದ್ಕೋಬೋದು. ವಿಡಿಯೋ ನೋಡೋ ಹೊತ್ನಾಗ ನಾವೆಲ್ಲ ಥರನೂ ಅಬ್ಸರ್ವ್ ಮಾಡ್ತೀವಿ, ನಾವು ಮಾಡ್ತೀವಿ. ವಿಡಿಯೋ ನೋಡುವಾಗ ಎಲ್ಲರೂ ಕಾಮನ್ನಾಗಿ ಮಾಡೇ ಮಾಡ್ತಾರೆ. ಈಗ ಆ ಆಯಿಲಲ್ಲಿ ಬಿದ್ದಿರೋದು ಏನು ಗಲೀಜು ಅಲ್ಲ, ಏನೂ ಅಲ್ಲ. ನಾನು ಮಾಮೂಲಿ ಚಪಾತಿಗಾಯಿತು, ಈ ಥರ ರೊಟ್ಟಿಗಾಯಿತು ಆಯಿಲ್ ಹಚ್ತೀವಲ್ವ, ಅದಕ್ಕೆ ನಾನೇನು ಮಾಡ್ತೀನಿ, 2 ದಿನಕ್ಕೊಮ್ಮೆ 1-2 ಕಪ್ನಷ್ಟು ಆಯಿಲ್ನ ಕಾಯಿಸಿ ಅದಕ್ಕೆ ಜೀರಿಗೆ, ಕರಿಬೇವು, ಒಂದು ಸ್ವಲ್ಪ ಓಂಕಾಳು ಹಾಕಿ, ಮೆಂತ್ಯಕಾಳು, 4 ಐಟಮ್ ಓಂಕಾಳು, ಮೆಂತ್ಯಕಾಳು, ಕರಿಬೇವು, ಜೀರಿಗೆ ಹಾಕಿ ಚೆನ್ನಾಗಿ ಕಾಯಿಸಿ ಎತ್ತಿಟ್ಟಿರ್ತೀನಿ. ಅದು ಕಾಯಿಸಿ ಎಲ್ಲ ರೆಡಿ ಮಾಡ್ಕೊಂಡಿರೋದು ಈ ಥರ ರೊಟ್ಟಿಗೆ ಚಪಾತಿಗೆ ಹಚ್ಚೋಕ್ಕೋಸ್ಕರನೇ ಮಾಡ್ಕೊಂಡಿದ್ದೀನಿ, ರೆಡಿ ಮಾಡಿಟ್ಟಿರ್ತೀನಿ ಯಾವಾಗ್ಲೂ. ನೀವು ಇವಾಗ ಬರೀ ಆಯಿಲು ಹಚ್ಚಿ ಮಾಡಿದಾಗ ಟೇಸ್ಟು ಚೆನ್ನಾಗಿ ಬರುತ್ತೆ, ಇಲ್ಲ ಅನ್ನೋದಿಲ್ಲ. ಒಂಥರ ಕಂಪು, ಜೀರಿಗೆ ಕಂಪು, ಆ ಮೆಂತ್ಯ ಕಂಪು ಅದೆಲ್ಲ ಬರಲ್ಲ. ಈಗ ನೋಡಿ, ನಾವು ಈ ಥರ ಮಾಡಿ ಇಟ್ಕೊಂಡ್ರೆ ಅದು ನಮ್ಗೆ ರೊಟ್ಟಿಗೆ ಮೇಲ್ಗಡೆ ಹಚ್ತೀವಲ್ವ, ಥರ ರೊಟ್ಟಿಗೆ ತುಂಬ ಸ್ಮೆಲ್ ಬರುತ್ತೆ, ಅದು ಕರಿಬೇವ್ದು ವಾಸನೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅಕ್ಕಿ ರೊಟ್ಟಿ ಚೆನ್ನಾಗಿದೆ. ಅಜ್ಜಿ ಕೇಳಿದೆ, ಹಾಕಿಕೊಟ್ಟಿದ್ದೀನಿ. Thank you, ಎಲ್ಲರಿಗೂ ನಮಸ್ಕಾರ.